ಹಲೋ, ನನ್ನ ಹೆಸರು ರಾಜಲಕ್ಷ್ಮಿ ಅಂತ ಸರ್.
ಯಾರು ಹೇಳಿಮ್ಮ.
ನಾನು ಬ್ಯಾಂಗ್ಳೂರಿಂದ.
ಹ್ಞೂ
ಸೊ ನಾನು ಬಂದು ನಿಮ್ಮ ಆಸರೆ ಫೌಂಡೇಶನ್ನಲ್ಲಿ ಒಂದು ಆಸರೆಯಾಗಿ ಇರಬೇಕು, ನನಗೆ ಆಸರೆ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹ್ಞೂ ಏನಾಗಿದೆ ನಿಮಗೆ?
ಏನಿಲ್ಲ, ನಾನೊಬ್ಬಳೇ, ನನ್ನ ಮಕ್ಕಳು ಏನು ಉಪಯೋಗ ಇಲ್ಲ.
ಹಾಂ ಹಾಂ ಹಾಂ
ಹಾಗಾಗಿ ಮಗ ಮಗಳು ಇದ್ದಾರೆ.
ಹಾಂ
ನಾನು ತರ್ಟಿ ಫೈವ್ ಇಯರ್ಸ್ ನಾನು ಸರ್ವೀಸ್ ಮಾಡಿದೆ, ಎಲ್ಲ ಪ್ರೈವೇಟಲ್ಲಿ. ನನ್ನ ಗಂಡ ಇಲ್ಲ, ಏಳು ವರ್ಷ ಆಯಿತು.
ಹಾಂ ಹಾಂ
ಅವರು ವಿಲೇಜ್ ಅಕೌಂಟೆಂಟ್ ಆಗಿದ್ದರು, ಅವ್ರ ಕೆಲಸ ಮಗಳಿಗೆ ಕೊಡಿಸ್ಕೊಟ್ಟೆ. ಸೊ ಈಗ ನಾನು ಯಾರಿಗೂ ಬೇಡವಾಗಿದೆ, ನನಗೂ ಪೆನ್ಷನ್ ಬರುತ್ತೆ.
ಹಾಂ ನಿಮಗೆ ಹೇಗೆ ಪೆ ನಿಮಗೆ ಹೇಗೆ ಪೆನ್ಷನ್ ಬರುತ್ತೆ?
ಹಾಗಾಗಿ
ನೀವು is a private employee?
ನನ್ನ ಅಲ್ಲ, ನನ್ನ ಹಸ್ಬೆಂಡ್ ವಿಲೇಜ್ ಅಕೌಂಟೆಂಟ್ ಆಗಿದ್ರಲ್ಲ.
Yes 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 okay okay.
ಹಾಂ, ನನ್ನ ಮಗಳಿಗೆ ಕೆಲಸ, ಅವರು ಪಾಪ ಐವತ್ನಾಲ್ಕು ವರ್ಷಕ್ಕೆ ಹೋಗಿಬಿಟ್ರು.
ಹಾಂ ಹಾಂ
ಹಾಗಾಗಿ ಅವಳಿಗೆ ಕೆಲಸ ನಾನು ಕೊಡಿಸ್ಕೊಟ್ಟೆ. ನನಗೆ ತಗೊಳ್ಳಿ, ಇದು ನಂಗೆ ಬೇಡ, ಅವಳಿಗಾಗಲಿ ಮಗಳಿಗಾಗಲಿ ಅವಳ ಜೀವನ ಆಗಲಿ ಅಂತ ಕೊಡಿಸ್ಕೊಟ್ಟೆ.
ಹಾಂ
ಸೊ ಮಗನೂ ಉಪಯೋಗ ಇಲ್ಲ, ಮಗಳು ಉಪಯೋಗ ಇಲ್ಲ.
ಅಮ್ಮ, ಈಗ ನೋಡಿ, ಇದು ಆಸರೆ ಓಲ್ಡ್ ಏಜ್ ಹೋಮ್, ಯಾರು ಬೇಕಾದ್ರೂ ಬರ್ಬೋದು.
ಅದಕ್ಕೆ
ಬಟ್ ನೀವು ಅಷ್ಟು ಚೆನ್ನಾಗಿ ಬದುಕಿದವ್ರು ಇಲ್ಲಿ ಬಂದು ಇರೋಕ್ಕಾಗತ್ತೇನಮ್ಮ?
ಹಾಂ, ಅಲ್ಲ, ನನಗೆ ಒಂದು ಶಾಂತಿ ಬೇಕು ಸರ್. ನಿಮ್ಮಲ್ಲಿ ನಾನು ನಿಮ್ಮ ನಾನು ನೋಡ್ತಾ ಇದ್ದಂಗೆ ಎಲ್ಲ.
ನೋ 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 ನೀವು ಬರ್ಲಿಕ್ಕೆ ನಮ್ಗೆ ಯಾವುದೇ ಅಭ್ಯಂತರ ಇಲ್ಲ.
ಹಾಂ
ಇದು ಮಾಡಿರೋದು ನಾವು ಯಾರಿಗೆ ಯಾರು ಇಲ್ಲ ಅಂದವರಿಗೆ ಮಾತ್ರ ಇದು ಇರುತ್ತೆ, ಅದರಲ್ಲಿ ಎರಡು ಮಾತು.
ಹಾಂ ಹಾಂ
ಬಟ್ ಏನಂದರೆ ಇಲ್ಲಿ nine no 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 contribution no no contribution ಅನ್ನೋದೇ ಇರಲ್ಲ ಇಲ್ಲಿ.
ನನ್ನ ಕೈಲಾದ contribution ನಾನು ಕೇಳಿದ್ದು ನನ್ನ ಕೈಲಾದ ನಾನು ಕೊಡ್ತೇನೆ ಎವ್ರಿ ಮಂತ್. ಹಾಂ
ಇಲ್ಲ, ಎಲ್ಲ ಫ್ರೀ ಆಫ್ ಕಾಸ್ಟ್ ಇದು. ಓಕೆ, ಬಟ್ ನಾನೇನು ಹೇಳ್ತೀನಿ ಅಂದರೆ ಯೋಚನೆ ಮಾಡಿ.
ಇಲ್ಲ, ಹಾಂ ಹಾಂ
ಈಗ ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಪಕ್ಕದಲ್ಲಿ ಇನ್ನೊಂದು ಆಗ್ತಾ ಇದೆ ಈಗ.
ಹ್ಞೂ ಹಾಂ ಹಾಂ
ಯಾಕೆಂದರೆ ಯಾಕೆ ಅಂದರೆ ಇದರಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ನಿರ್ಗತಿಕರು, ರೋಡಲ್ಲಿ ಬಿದ್ದಿರ್ತಾರೆ, ಭಿಕ್ಷುಕರು, ಅಂಥವ್ರನ್ನ ಕರ್ಕೊಂಬಂದಿರ್ತೀವಿ ನಾವು.
ಗೊತ್ತಾಯ್ತು ಗೊತ್ತಾಯ್ತು,
ಅವ್ರ ಜೊತೆಗೆ ನೀವು ಚೆನ್ನಾಗಿ ಬದುಕಿದವರು ಬಂದು ಇವ್ರ ಜೊತೆಗೆ ಇರೋದು ಅಷ್ಟು ಅಷ್ಟು ನಾನು ಹೇಳ್ತೀನಿ ಕೇಳಿ, ಸಮಂಜಸ ಅಲ್ಲ.
ಸಮಂಜಸವಾಗಿ. ಹ್ಞೂ ಹ್ಞೂ ಗೊತ್ತು, ಹೊಂದ್ಕೊಂಡು ಹೋಗೋಕ್ಕಾಗಲ್ಲ.
ಈಗ ಏನಾಗುತ್ತೆ ಅಂದರೆ ಹೊಂದ್ಕೊಂಡು ಹೋಗೋದು ಭಾಳ ಕಷ್ಟ ಆಗುತ್ತೆ.
ಹಾಂ ಹಾಂ ಹಾಂ
ಆಮೇಲೆ ನಾನು ನನ್ನ ಪಾಲಿಸಿ ಏನಂದರೆ, ಒಂದು ಓಲ್ಡ್ ಏಜ್ ಹೋಮಿಗೆ ಸೇರಬೇಕು ಅಂತ ಬಂದಿರತಕ್ಕಂಥ ಪರಿಸ್ಥಿತಿ ಬರುತ್ತಲ್ಲ, ಆಲ್ರೆಡಿ ಅರ್ಧ ಸತ್ತ ಹಾಗೆ ಅವರು ಆ ನೋವಲ್ಲಿರ್ತಾರೆ.
ಹ್ಞೂ ನಿಜ, ಹೌದು ಹೌದು.
ಆ ನೋವಲ್ಲಿರೋರ್ನ ಕರ್ಕೊಂಬಂದು ಇನ್ನೂ ಅರ್ಧ ನಾ ಸಾಯಿಸ್ಬೇಕು ಅವ್ರನ್ನ,
ಹಾಂ
ಅವ್ರಿಗೆ ಯಾಕೆ ಲೈಫ್ ಕಟ್ಟಬಾರ್ದು ಅಂತ ಈಗ ಪಕ್ಕದಲ್ಲಿ ಇನ್ನೊಂದು ರೆಡಿ ಆಗ್ತಾ ಇದೆ.
ಹ್ಞೂ ಹಾಂ
ಯಾಕೆಂದರೆ ಇಂಥ ಕಾಲುಗಳು ಭಾಳ ಚೆನ್ನಾಗಿದ್ದವರು ಕೆಳಗೆ ಬಿದ್ದಾಗ ಅವರ ಮನಸ್ಥಿತಿ ಏನಿರುತ್ತೆ ಅಂತ ನಂಗೆ ಗೊತ್ತದು.
ಹಾಂ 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 ಹಾಂ
ಅಂಥವ್ರನ್ನ ಬನ್ನಿ ಅಂತ ಕರೆದ್ಬಿಟ್ಟು ಪಾಪ ಆ ಅನಾಥರ ಜೊತೆಗೆ, ಆ ಭಿಕ್ಷುಕರ ಜೊತೆಗೆ, ಅಥವಾ ಭಾಳ ಕಾಯಿಲೆ ಬಂದಿರೋರ ಜೊತೆಗೆ ಹಾಕಿದಾಗ ಇನ್ನೂ ಅರ್ಧ ನಾನೇ ಸಾಯಿಸ್ದಂಗೆ ಆಗಲ್ವ ಅವ್ರನ್ನ?
ಹ್ಞೂ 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 ಹಾಂ ಹಾಂ
ಆ ಕಾರಣಕ್ಕೆ ಸ್ವಲ್ಪ ದಿನ ವೆಯ್ಟ್ ಮಾಡಿಮ್ಮ, ಇನ್ನೊಂದು ಮಾಡ್ತಾ ಇದ್ದೀನಿ. ಯಾಕೆಂದರೆ ನೋಡಿ, ನಮ್ಮದು ಈಗ ನೂರ ತೊಂಬತ್ತೇಳು ಜನ ಇದ್ದಾರೆ, ಎಲ್ಲ ಫ್ರೀ ಆಫ್ ಕಾಸ್ಟು.
ಹೋ ಹೋ ಹ್ಞೂ
ನನಗೆ ಈ ಬಾಡಿಗೆ ಕಟ್ಟೋಕ್ಕೂ ಆಗ್ತಾ ಇಲ್ಲ, ಈ ಕಡೆ ಅವ್ರಿಗೆ ಊಟ ಕೊಡೋಕ್ಕೂ ಆಗ್ತಾ ಇಲ್ಲ.
ಹೋ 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 ಹಾಂ ಹಾಂ ಹಾಂ.
ಯಾಕೆಂದರೆ ನಿಮ್ಗೆ ಗೊತ್ತಿದೆ ಒನ್ ನೈಂಟಿ ಸೆವೆನ್ ಮೆಂಬರ್ಸ್ಗೆ ಎಷ್ಟು ಜನ ಅಕ್ಕಿ ಬೇಕು ಅಂತ.
ಹೌದು ಹೌದು, ಅಯ್ಯೋ ಭಗ ಭಗವಂತ. ಹ್ಞೂ
ಆದರೂ ಮತ್ತೆ ಯಾ ಮೊನ್ನೆ ಒಂದು ಕಾಲ್ ಬಂತು, ಅಮೇರಿಕದಿಂದ ಒಂದು ಕಾಲ್ ಬಂತು, ಒಬ್ಬ ತಾಯಿ ಮನೆ ಬಿಟ್ಟು ಬರ್ತೀನಿ ಅಂದಾಗ.
ಹ್ಞೂ ಹ್ಞೂ.
ಹೌದು, ಅಂಥವ್ರಿಗೆಲ್ಲ ನಾನು ಜಾಗ ಕೊಡಬೇಕು.
ಹೌದು ಸರ್, ಪ್ಲೀಸ್.
ಯಾಕೆ
ಯಾಕೆಂದರೆ ನಿಮ್ಮದು ಬಹಳ ಪ್ರಾಂಪ್ಟ್ ಸರ್ವಿಸ್ ಇದೆ ಸರ್. ನಾನು ಅದನ್ನು ತುಂಬ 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 ಸಲ ನೋಡಿದ್ದೀನಿ. ಮೊನ್ನೆ ಐಶ್ವರ್ಯ ಬಿಗ್ ಬಾಸ್ ಅವರು ಬಂದಿದ್ದರು, ಸುರೇಶ್ ಗೋಲ್ಡ್ ಬಂದಿದ್ದರು. ಎಷ್ಟು ನಿಮ್ಮ ನಿಸ್ವಾರ್ಥ ಸೇವೆ ಇದೆ ಸರ್ ಅಲ್ಲಿ. ಅದಕ್ಕೆ ನಾನು ಅಂಥ ಕಡೆ ಇರಬೇಕಂತ ಆಸೆ ಪಡ್ತೀನಿ.
ತಪ್ಪಿಲ್ಲ, ಬಟ್ ಆದರೆ ನನ್ನ ಮನಸ್ಸಾಕ್ಷಿ ಒಪ್ಪಲ್ಲ ಅದನ್ನ.
ಹ್ಞೂ ಹ್ಞೂ
ಯಾಕೆಂದರೆ ನೋಡಿ, ಗಂಡ ವಿ ಆಗಿದ್ರು, ನೀವು ಕಂಪ್ನಿಲಿ ಕೆಲಸ ಮಾಡಿದಿರಾ, ಸಂಧ್ಯಾಕಾಲದಲ್ಲಿ ಬಂದು
ಹ್ಞೂ ಹ್ಞೂ. ಹೌದು. ಹ್ಞೂ.
ನೆಮ್ಮದಿಯಾಗಿ ಇರಬೇಕು ಅಂದಾಗ ಈ ಈ ಅದಕ್ಕೆ ಅದ ಅದ್ರ ತಕ್ಕಾಗ ವಾತಾವರಣ ಇರ್ಬೇಕು ನಮಗೆ
ವಾತಾವರಣ. ಹ್ಞೂ ಹ್ಞೂ. ಸರಿ, ನಾನು ವೆಯ್ಟ್ ಮಾಡ್ತೀನಿ ಸರ್.
ಅಮ್ಮ. ಆಯ್ತು, ಯಾಕೆಂದರೆ ಅಮ್ಮ ಇನ್ನೊಂದು ಒಂದು ಎರಡು ಮೂರು ತಿಂಗಳಲ್ಲಿ ರೆಡಿ ಮಾಡ್ತಾಯಿದ್ದೀನಿ ಈಗ.
ಎಷ್ಟು ದಿನ ಆಗ್ಬೋದು ಸರ್ ಪ್ಲೀಸ್? ಅಯ್ಯೋ ಅಷ್ಟೇನಾ? ಸರಿ ಸರಿ.
ಯಾಕೆಂದರೆ ಭಾಳ ಜನ ಇಂಥವ್ರು ಕೆಳಗೆ ಬಿದ್ದಂಥವ್ರು ಕಾಲ್ ಮಾಡ್ತಾರೆ, ಸರ್ ನಾನು ಹಂಗೆ ಬದುಕಿದ್ದೆ, ಹಿಂಗೆ ಬದುಕಿದ್ದೆ, ನಾನು ಇವತ್ತು ಕೆಳಗೆ ಬಿದ್ದುಬಿಟ್ಟಿದ್ದೀನಿ ಅಂತ.
ಹ್ಞೂ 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 ಹ್ಞೂ.
ಆವಾಗ ನಾನು ಅವ್ರನ್ನ ಕರ್ಕೊಂಬಂದು ಆ ಕಾಯಿಲೆ ಬಿದ್ದವ್ರ ಜೊತೆಗೆ, ಗ್ಯಾಂಗ್ರೀನ್ ಆದವ್ರ ಜೊತೆಗೆ, ಎಚ್ ಐ ಅವ್ರ ಜೊತೆಗೆ ಹಾಕಕ್ಕೆ ನಂಗೆ ಯಾಕೋ ಇಷ್ಟ ಇಲ್ಲ.
Okay okay okay. Got it got it got it sir. Okay okay okay.
ಹಂಗಾಗಿ ಈಗ ಮತ್ತೆ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಫಂಡ್ ರೈಸ್ ಮಾಡೋ ಹಾಗಿಲ್ಲ.
ಹ್ಞೂ. ಓಕೆ ಓಕೆ. ಹಾಂ ಹಾಂ
ಆಮೇಲೆ ಯಾರನ್ನೂ ಕೇಳಲ್ಲ, ಅವರಾಗೆ ಕೊಡ್ಬೋದಷ್ಟೇ.
ಹಾಂ ಹಾಂ. ಓ ಹೋ ಹೋ.
ಹ್ಞೂ ಈಗ ಆಲ್ರೆಡಿ ಈಗಿರೋ ಬಿಲ್ಡಿಂಗಿಗೆ ಅರವತ್ತೇಳು ಸಾವಿರ ರೂಪಾಯಿ ಬಾಡಿಗೆ.
ಹ್ಞೂ ಹ್ಞೂ ಹ್ಞೂ.
ಈಗ ಇನ್ನೊಂದು ಪಕ್ಕದಲ್ಲಿ ತಗೊಂತ ಇದ್ದೀನಿ.
ಸರಿ ಸರ್, ಸರಿ. ಹಾಂ ಹಾಂ.
ಅದು ನಂಗೆ ಕನಸಿದೆ. ಏನಂದರೆ ಒಂದೊಂದು ರೂಮಲ್ಲಿ ನಾಲ್ಕೇ ಜನ ಇರಬೇಕು, ಅವರಿಗೆ ಅಲ್ಲಿ ಟಿ ವಿ ಎಲ್ಲ ಥರದ್ದು ಅಟ್ಯಾಚ್ ಬಾತ್ರೂಮು ಎಲ್ಲ ಇರಬೇಕು.
ಹ್ಞೂ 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 ಹ್ಞೂ.
ಅವ ಅಂದರೆ ಇದೆ, ಅವರು ಫಸ್ಟ್ ಹೇಗಿದ್ರು ಅದೇ ಥರ ಮತ್ತೆ ಲೈಫ್ ಕೊಡೋಣ,
ಸರಿ ಸರ್, ಸರಿ ಸರ್, ಪ್ಲೀಸ್ ಮಾಡಿಕೊಡಿ ಸರ್.
ನೆಮ್ಮದಿಯಾಗಿ ನೆಮ್ಮದಿ.
ನಮ್ಮಂಥವ್ರು ತುಂಬ ಜನ ಇದ್ದಾರೆ, ತುಂಬ ಜನ.
ಓ ಇದೆ ಇದ್ದಾರಮ್ಮ, ಭಾಳ ಜನ ಇದ್ದಾರೆ. ಯಾಕೆ ದಿನಕ್ಕೆ ಅಂಥವೇ ಒಂದು ಇಪ್ಪತ್ತು ಇಪ್ಪತ್ತೈದು ಕಾಲ್ ಬರ್ತಾವಮ್ಮ.
ನಾವು ಬೇಕಾಗಿಲ್ಲ ಸರ್ ಅವ್ರಿಗೆ. ಆಯಿತು, ಅವ್ರಿಗೆ ಬಂದುಬಿಡ್ತು ರೆಕ್ಕೆ, ಬಲ್ತೋಯ್ತು, ಬೇಡ. ಸೊಸೆನೂ ಹೋಗು ಅಂತಾಳೆ, ಏನು ಮಾಡ್ತೀರಿ?
ಆದರೆ ಆದರೆ ನಿಮ್ಮ ಸ್ವಯಂಕೃತ ಅಪರಾಧ ಅದು.
ಹ್ಞೂ. ಹೌದು, ಅದು ನಿಜ.
ಅವ್ರ ಮೇಲೆ ಹಾಕಿ ಏನು ಪ್ರಯೋಜನ ಇಲ್ಲ.
ಏನಿಲ್ಲ ಬಿಡಿ ಸರ್. ಹೌದು.
ಏಕೆಂದರೆ ನಾವು ಎಲ್ಲವನ್ನೂ ಮಕ್ಕಳಿಗೆ ಅಂತ ತ್ಯಾಗ ಮಾಡಿಬಿಡ್ತೀವಿ, ನಮಗೆ ಅಂತ ನೀವು ಏನು ಇಟ್ಕೊಳಲ್ಲ.
ಹ್ಞೂ. ಹೌದು ಹೌದು, ಅದು ಅದು ಕರೆಕ್ಟ್. ಇಟ್ಕೊಳ್ಳಲ್ಲ. ಹೌದು, ಇಟ್ಕೊಂಡಿಲ್ಲ ನಾನು, ಇಟ್ಕೊಳ್ಳಿಲ್ಲ ನಾನು.
ಅದನ್ನೇ ಸ್ವಯಂಕೃತ ಅಪರಾಧ. ಇಟ್ಕೋಬೇಕಾಗಿತ್ತು ಇದನ್ನ ಯಾರು ನೋಡಿ, ನಾನು ಯಾವಾಗೂ ಒಂದೊಂದು ಇಂಥವು ಆಡಿಯೋಗಳನ್ನ ಒಂದೊಂದು ಹಾಕ್ತಾ ಇರ್ತೀನಿ ಅವಾಗ.
ಸರಿ ಸರ್.
ಯಾಕೆ ಯಾಕೆ ಅಂದರೆ ನನ್ನ ಪ್ರಚಾರಕ್ಕಲ್ಲ ಅದು.
<laughs> ಹ್ಞೂ. ಇಲ್ಲ. ಹ್ಞೂ ಹ್ಞೂ
ಮುಂದಿದ್ದವರು ಅಥವಾ ಇನ್ನು ಮುಂದೆ ವಯಸ್ಸಾಗೋಂಥವ್ರು ಅಥವಾ ಗಟ್ಟಿ ಇದ್ದಾಗ ಸೇವ್ ಮಾಡ್ಕೊಳ್ಳಿ ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ. ಹೌದು.
ಅದೇ ನೀವು ಇವತ್ತು ನಿಮ್ಮ ಗೋ ನಿಮ್ಮ ಹಸ್ಬೆಂಡ್ ಜಾಬ್ ನಿಮಗಿದ್ದು ನಿಮ್ಮ ಅಕೌಂಟಲ್ಲಿ ಒಂದು ಹತ್ತು ಲಕ್ಷ ಇದ್ದಿದ್ರೆ
ಹ್ಞೂ. ಹೌದು. ಹ್ಞೂ ಹ್ಞೂ.
ಇವತ್ತು ಹೊರಗೆ ಹೋಗುವಂತ ಇದ್ರಾ?
ಕಥೆನೇ ಬೇರೆ, ಕಥೆನೇ ಬೇರೆ. ಹ್ಞೂ.
ಅಲ್ವಾ?
ಹೌದು.
ಅದಕ್ಕೆ ಅಮ್ಮ, ಇನ್ನು ಮುಂದಾದರೂ ದಯವಿಟ್ಟು ಏನು ಪೆನ್ಷನ್ ಬರುತ್ತೆ ಅಥವಾ ನೀವೇನು ಸೇವಿಂಗ್ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ಮತ್ತೆ ಮರಳಾಗೋಕೆ ಹೋಗ್ಬೇಡಿ, ನಿಮಗೋಸ್ಕರ ಸೇವ್ ಮಾಡ್ಕೊಳ್ಳಿ.
ಹೌದು. ಹ್ಞೂ. ಹಾಂ. ಆಯ್ತು. ಹ್ಞೂ. ಇಲ್ಲ. ಆಯ್ತು ಸರ್.
ಅದೇ ನಿಮ್ಮ ಅಕೌಂಟಲ್ಲಿ ಒಂದು ಹತ್ತು ಹದಿನೈದು ಲಕ್ಷ ಇದ್ರೆ ಇವತ್ತು ನಿಮ್ಮ ನೆಂಟರುಗಳಾದ್ರೂ ಬಂದು ಕರ್ಕೋಗಿರೋರು.
ಆಯ್ತು.
ಇವಳನ್ನ ಸಾಕಿದ್ರೆ ಆ ಸತ್ತೋದ್ರೆ ಆ ದುಡ್ಡಾದ್ರೂ ನಮಗೆ ಸಿಗುತ್ತೆ ಅನ್ನೋ ಕಾರಣಕ್ಕೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅರ್ಥ ಆಗ್ತದೆ ನಿಮಗೆ?
ನಿಜ ನಿಜ.
ಹಾಗಾಗಿ ದಯವಿಟ್ಟು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ಆಯ್ತು.
ಆ ಹುಡ್ಸಿ ಶಿವ ಹುಲ್ ಮೇಯಿಸ್ತಾ ಇರ್ತಾನ, ಎಲ್ಲೋ ಒಂದ್ ಕಡೆ ನಮಗೆ ಬರ್ದಿಟ್ಟಿರ್ತಾನೆ.
ಹ್ಞೂ. ಹೌದು ಸರ್. ಆಯ್ತು ಸರ್, ಆಯ್ತು.
ಹಾಗಾಗಿ ಸ್ವಲ್ಪ ದಿನ ವೆಯ್ಟ್ ಮಾಡಿಮ್ಮ, ನಾನು ಸ- ಆದಷ್ಟು ಬೇಗ ರೆಡಿ ಮಾಡಿಬಿಟ್ಟು ಮಾಡ್ತಾ ಇದ್ದೀನಿ.
ಖಂಡಿತ. ಸರಿ ಸರ್. ಹಾಂ.
ಸ್ವಲ್ಪ ಅಂದರೆ ಅದೇ ಈಗ ವರ್ಕ್ ನಡೀತಾ ಇದೆ, ಅದನ್ನು ಹೈಟೆಕ್ಕಾಗೆ ಮಾಡೋಣ ಅಂತ. ಅವರಿಗೆ ನಾನು ಅನಾಥಾಶ್ರಮದಲ್ಲಿ ಇದ್ದೀನಿ ಅನ್ನೋ ಮನೋಭಾವನೆ ಬರಬಾರ್ದು.